Hi friends, welcome to my channel GK Pariniti. ನೀವೇನಾದರೂ ಮೊದಲ ಬಾರಿಗೆ ಭೇಟಿ ನೀಡಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋಗಳು ಇಷ್ಟವಾಗಿದ್ದಲ್ಲಿ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಪ್ರತಿದಿನ ಬರುತ್ತಿರುವ ವಿಡಿಯೋಗಳನ್ನು ಕೊನೆಯ ತನಕ ವೀಕ್ಷಿಸಿ, ಸಪೋರ್ಟ್ ಮಾಡಿ. ಇಂದಿನ ಮೊದಲನೇ ಪ್ರಶ್ನೆ, ಯಾವ ನದಿ ವಿಂಧ್ಯ ಮತ್ತು ಸಾತ್ಪುರ ಬೆಟ್ಟಗಳ ನಡುವೆ ಹರಿಯುತ್ತದೆ? ಆಯ್ಕೆಗಳು: ನರ್ಮದಾ, ಮಹಾನದಿ, ನೇತ್ರಾವತಿ, ಯಾವುದೂ ಅಲ್ಲ. ಸರಿಯಾದ ಉತ್ತರ ನರ್ಮದಾ ನದಿ. ಕೇಂದ್ರೀಯ ಅಕ್ಕಿ ಸಂಶೋಧನಾ ಕೇಂದ್ರವು ಯಾವ ಸ್ಥಳದಲ್ಲಿದೆ? ಆಯ್ಕೆಗಳು: ಚೆನ್ನೈ, ಕಟಕ್, ಬೆಂಗಳೂರು, ಯಾವುದೂ ಅಲ್ಲ. ಸರಿಯಾದ ಉತ್ತರ ಕಟಕ್. ಈ ಕೆಳಗಿನವರಲ್ಲಿ ಯಾರು ಸಂಸ್ಕೃತ ವ್ಯಾಕರಣವನ್ನು ಬರೆದಿದ್ದಾರೆ? ಆಯ್ಕೆಗಳು: ಕಾಳಿದಾಸ, ಚರಕ, ಪಾಣಿನಿ, ಆರ್ಯಭಟ. ಸರಿಯಾದ ಉತ್ತರ ಪಾಣಿನಿ. ಈ ಕೆಳಗಿನವುಗಳಲ್ಲಿ ಯಾವುದು ಗಂಗೆಯನ್ನು ಕೊನೆಯದಾಗಿ ಸಂಧಿಸುತ್ತದೆ? ಆಯ್ಕೆಗಳು: ಅಲಕಾನಂದ, ಪಿಂಡಾರ, ಮಂದಾಕಿನಿ, ಭಾಗೀರಥಿ. ಸರಿಯಾದ ಉತ್ತರ ಭಾಗೀರಥಿ. ಅತಿ ಹೆಚ್ಚು ಬಾರ್ಲಿ ಉತ್ಪಾದನೆ ಹೊಂದಿರುವ ದೇಶ ಯಾವುದು? ಆಯ್ಕೆಗಳು: ಚೀನಾ, ಭಾರತ, ರಷ್ಯಾ, ಫ್ರಾನ್ಸ್. ಸರಿಯಾದ ಉತ್ತರ ಫ್ರಾನ್ಸ್. ಯಾವ ದೇಶದಲ್ಲಿ ದೇವಾಲಯಗಳಿಲ್ಲ? ಆಯ್ಕೆಗಳು: ಸೌದಿ ಅರೇಬಿಯಾ, ಆಸ್ಟ್ರೇಲಿಯಾ, ಕೆನಡಾ, ದಕ್ಷಿಣ ಆಫ್ರಿಕಾ. ಸರಿಯಾದ ಉತ್ತರ ಸೌದಿ ಅರೇಬಿಯಾ. ಮಜೂಲಿ ದ್ವೀಪವು ಯಾವ ನದಿಯಿಂದ ನಿರ್ಮಿತಗೊಂಡಿದೆ? ಆಯ್ಕೆಗಳು: ಗಂಗಾ ನದಿ, ಸಿಂಧೂ ನದಿ, ಬ್ರಹ್ಮಪುತ್ರ ನದಿ, ನರ್ಮದಾ ನದಿ.
ಸರಿಯಾದ ಉತ್ತರ ಬ್ರಹ್ಮಪುತ್ರ ನದಿ. ಪಿಂಕ್ ಬಾಳೆಹಣ್ಣು ಭಾರತದ ಯಾವ ರಾಜ್ಯದಲ್ಲಿ ಸಿಗುತ್ತದೆ? ಆಯ್ಕೆಗಳು: ಅಸ್ಸಾಂ, ಗೋವಾ, ಸಿಕ್ಕಿಂ, ಮಣಿಪುರ್. ಸರಿಯಾದ ಉತ್ತರ ಅಸ್ಸಾಂ. ಅತ್ಯಂತ ಪ್ರಸಿದ್ಧವಾಗಿರುವ ಡಾರ್ಜಿಲಿಂಗ್ ಯಾವ ರಾಜ್ಯದಲ್ಲಿದೆ? ಆಯ್ಕೆಗಳು: ಅಸ್ಸಾಂ, ಮಿಜೋರಾಂ, ಪಶ್ಚಿಮ ಬಂಗಾಳ, ಒಡಿಸ್ಸಾ. ಸರಿಯಾದ ಉತ್ತರ ಪಶ್ಚಿಮ ಬಂಗಾಳ. ಭಾರತದ ಅತ್ಯಂತ ದೊಡ್ಡ ನ್ಯಾಷನಲ್ ಪಾರ್ಕ್ ಯಾವುದು? ಆಯ್ಕೆಗಳು: Gangotri National Park, Sundarban National Park, Indravati National Park, Hemis National Park. ಸರಿಯಾದ ಉತ್ತರ ಹ್ಯಾಮಿಸ್ ನ್ಯಾಷನಲ್ ಪಾರ್ಕ್. ವಿಡಿಯೋಗಳು ಇಷ್ಟವಾಗುತ್ತಿದ್ದಲ್ಲಿ ಪ್ರತಿದಿನ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. Thanks for watching.